ಇಲ್ಲಿ ನೋಡಿ.
ನಾಮಿನೇಷನ್ ಇಂದ ಪಾರಾಗಲು ಬಿಗ್ ಬಾಸ್ ಒಂದು ಟಾಸ್ಕ್ ನೀಡುತ್ತಿದ್ದಾರೆ.
ರೆಫ್ರಿ ಕೂಡ ಜಸ್ಟಿಸ್ ಇಲ್ಲ. Not even fit for referee.
ಓಹೋ,
Comedy piece ತರ ಆಡಿದ್ರೆ ನನ್ನ ಹತ್ರ ಈ ತರ ಪಾಯಿಂಟ್ ಮಾಡಿ ತೋರಿಸ್ಬೇಡಪ್ಪ.
ಸೈಲೆಂಟ್ ಆಗಿ. ಅಯ್ಯೋ, ಮತ್ತೆ ಹಿಂಗೆ.
ಅಲ್ಲ, ನನಗೆ ಹೆಂಗ್ ಬೇಕಾದ್ರೆ ಮಾಡ್ಕೊ. I believe Bigg Boss, not this person.
Shut up your mouth, order.
ಇನ್ನ ಶುರು ಇದು ಪಿಕ್ಚರ್. ಅಭಿ ಚಾ ಅಭಿ ಚಾ ಅಭಿ ಚಾಲು ಹೈ, बहुत ಬಾಕಿ ಹೈ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಅಲ್ಲ ಗಾಯ್ಸ್, ಸ್ಟಾರ್ಟ್ ಆಗಿ ಇನ್ನು ಮೂರನೇ ದಿವಸ ಮೂರನೇ ದಿನದಲ್ಲಿದ್ದಾರೆ. ನೋಡಿದ್ರೆ ಹೆಂಗೆ ಜಗಳ ಆಡ್ತಿದ್ದಾರೆ ಅಂದರೆ, ಹೇಳ್ಬೇಕಾದ್ರೆ ಜಗದೀಶ್ ಅವರು ಮಿಸ್ ಆಗಿ ಆ ಮಣ್ಣು ಅದ್ರಲ್ಲಿ ಹಾಕಕ್ಕೆ ಹೋದಾಗ ಒಂದು ಗೇಮ್ ಬರುತ್ತೆ. ಆ ಗೇಮಲ್ಲಿ ಮಣ್ಣು ಹಾಕಕ್ಕೆ
ಮಣ್ಣು ಹಾಕಕ್ ಹೋದಾಗ ಮಿಸ್ ಆಗಿ ಯಮುನಾ ಅವ್ರನ್ನ ತಳ್ತಾರೆ.
ಅದಕ್ಕೋಸ್ಕರ ಅದು ಎಲ್ಲರೂ ಅನ್ಕೋತಾರೆ ಬೇಕು ಬೇಕಂತಾನೆ ತಳ್ಳಿರೋದು, ಬೇಕು ಬೇಕು ಅಂತ ತಳ್ಳಿರೋದು. ಗೊತ್ತು ಜಗದೀಶ್ ಅವ್ರು ಏನೋ ಒಂದು ಡಬಲ್ ಗೇಮ್ ಆಡ್ತವ್ರೆ ಅಂತ. ಅದಕ್ಕೆ ಧನ್ರಾಜ್ ಜೊತೆ ಸ್ವಲ್ಪ ಕಿರಿಕಾಗುತ್ತೆ ಅವ್ರಿಗೆ. ಧನ್ರಾಜ್ ಅವರಂತೂ ಗೊತ್ತು ತಾನೇ, ಮೊದಲೇ ವ್ಲಾಗರ್ಸು, ಯೂಟ್ಯೂಬರು, ಅವ್ರು ಸಕ್ಕದಾಗಿ ರೇಗಿಸಾಕ್ತವ್ರೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಬೇಗ ಬೇಗ ಕಮೆಂಟ್ ಮಾಡಿ. ಇನ್ನು ಧರ್ಮ ಅವ್ರ ಜೊತೆ ಬೇರೆ ಜಗಳ ಆಡ್ತಾರೆ, ನಿನ್ನೆ ಪ್ರೋಮೋದಲ್ಲಿ ನೋಡಿದ್ರಿ, ಅದು ವಿಡಿಯೋ ಬಿಡ್ತೀನಿ ನೋಡ್ರಿ. ಈ ಫೋಟೋನೆಲ್ಲ ನೋಡ್ರಿ, ತಿರ್ಗಾ ನೋಡಂಗಿದ್ರೆ ನೋಡ್ರಿ. ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಗಾಯ್ಸ್.